ಸಿನಿಮಾ ಬಗ್ಗೆ ಏನು ಹೇಳಲ್ಲ ಯಾಕೆ ಕೆಲವು ಪ್ರೆಸ್ ಪ್ರೆಸ್ಪೇಟ್ಗಳು ಸಿಗ್ಲಿಲ್ಲ ನಾವು ಮಾತಾಡಕ್ಕೆ ಆಗ್ಲಿಲ್ಲ ಆದ್ರೆ ಅದಕ್ಕೆ ಈಗ ರಾಮೂರ್ತಿ ಸರ್ ಇಲ್ಲೇ ಇದಾರೆ ಯಾಕಂದ್ರೆ ನಾನ್ ಮಾಡಿಸ್ತೇ ನಾನ್ ಕೊಟ್ಟೆ ರಾಬರ್ಟ್ ಕತೆ ಕೊಟ್ಟಿದ್ದೆ ನಾನು ಇಲ್ಲ ಯಾಕಂದ್ರೆ ಕೊಟ್ಟಿದ್ದು ಮಾಡಿದ್ದು ನೀನು ಜೆಂಟ್ ಅಷ್ಟು ಚೆನ್ನಾಗಿದೆ ಗುಡ್ ಮಾಡ್ಬೋದಿತ್ತಲ್ಲ ಐಟಲ್ ಮಾಡಿಕೊಟ್ಟೆ ಐಟಲ್ ಇಟ್ಟಿದ್ದೆ ನಾನು ಅದಕ್ಕೊಂದು ಕ್ಲಾರಿ ಬರೀ ಏನಕ್ಕೆ ಬೇಕಲ್ಲ ನಾವೆಲ್ಲ ಸುಳ್ಳು ಎಲ್ಲ ಆಧಾರ ಹಿಡುಗಡೆ ಮಾತಾಡಬೇಕು

ಸುಮ್ಮ ಮಾಡ್ಸಕ್ಕೆ ಕೇಳಿದ್ ಕೇಳಕ್ಕ ಸುಮ್ಮ ನಮ್ಮ್ಯಾಣ್ಣನ ರಿಜಿಸ್ಟರ್ ಮಾಡ್ಸೋಕೆ ಕೇಳಿದಿರಿ ಬಟ್ ನಮ್ಮನನ ಇರಲಿಲ್ಲ ಜಾಗ ಅಂತ ನಾನು ಹೇಳ್ತೀನಿ ನಿಮಗೆ ಆಯ್ತು ಅಲ್ಲೂ ನಮ್ಮ ಬ್ಯಾನರ್ ಇದ್ದಂಗಿದೆ ರಿಜಿಸ್ಟರ್ ಮಾಡ್ಸೋ ಅಂತ ಅಲ್ಲೇ ಇಟ್ಟಿದ್ದೆ ಕೊಟ್ಟಿದ್ದೀವಿ ಯಾಕಪ್ಪ ಬಂದು ಬಂದು ನಮ್ಮ ಕೈಲೇ ಯಾಕೆ ಉಮ್ಮುಸ್ಕೋರಿ ಕುಮ್ಮುಸ್ ಮಾಡಬೇಡ ಎಲ್ಲ ಚೆನ್ನಾಗಿದೆ ಅಲ್ಲೇ ಇತ್ತು ತಪ್ಪದು ಸೊ ಅದರಿಂದ ಅದು ಅಷ್ಟೇ ಇರೋ ಕಾಯಿದ ಕೇಸ್ ನಿಮಗೆ ಗೊತ್ತಾ